ಹಾಯ್ ಎಲ್ಲರಿಗೂ ನಮಸ್ಕಾರ. Shilpa's Twisted Recipes ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಬರ್ರಿ ಇವತ್ತಿನ recipe ಏನಂತ ಹೇಳಿ ನೋಡೋಣಂತ. ಬರ್ರಿ ಇವತ್ತು ನೋಡ್ರಿ ಚಿಕನ್ ಮಸಾಲ ಮಾಡಾಕತ್ತೀನಿ. ಒಂದ recipe ನ ಯೂಸ್ ಮಾಡಿ ಮೂರು ಥರದ ಚಿಕನ್ನ ನಾವಿಲ್ಲೇ ಮಾಡ್ಕೋಬಹುದು. ಮೂರು ಥರ ಹಂತದಾಗ ಚಿಕನ್ನ ತೋರ್ಸಾಕತ್ತೀನಿ. ಸೊ ಸ್ಟಾರ್ಟರ್ ಆಗಿನ ಹೆಂಗೆ ಮಾಡ್ಬೋದು, ಅದನ್ನು ಗ್ರೇವಿ ಹೆಂಗೆ ಮಾಡ್ಕೋಬೋದು, ಅದ ಗ್ರೇವಿನ ಇನ್ನೂ ಸ್ವಲ್ಪ ರಿಚ್ನೆಸ್ಸು ಇನ್ನೂ ಸ್ವಲ್ಪ ರೆಸ್ಟೋರೆಂಟ್ ಸ್ಟೈಲ್ನಾಗ ಹೆಂಗೆ ಮಾಡ್ಕೋಬಹುದು ಅನ್ನೋದನ್ನ ಇಲ್ಲೇ ತೋರ್ಸಾಕತ್ತೀನಿ. ಭಾರಿ ಈಸಿ ಮೆಥಡ್ ಅದ, ಭಾರಿ ಮಸ್ತ್ recipe ಅದ. ಬರ್ರಿ ಡೀಟೇಲಾಗಿ ವಿಡಿಯೋ ನೋಡೋಣ. ಸೊ ಚಿಕನ್ ಮಾಡೋಕೆ ಫಸ್ಟ್ ಚಿಕನ್ನ ಮ್ಯಾರಿನೇಟ್ ಮಾಡ್ಕೊಳ್ಳೋಣಂತ. ಒಂದು ಅರ್ಧ ಕೆ ಜಿ ಚಿಕನ್ನ ಸ್ವಚ್ಛಗೆ ತೊಳ್ಕೊಂಡು ಅದಕ್ಕೆ ಒಂದು ಚಮಚದಷ್ಟು ನಾನಿಲ್ಲಿ ಉಪ್ಪನ್ನ ಹಾಕ್ಕೊಳಕತ್ತೀನಿ. ಹಂಗೆ ಒಂದು ಅರ್ಧ ಚಮಚದಷ್ಟು ಇದಕ್ಕೆ ಅರ್ಶಿನದ ಪುಡಿನ ಹಾಕ್ಕೋಬೇಕು. ಆಮೇಲೆ ನೋಡಿರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡೇನಿ ಒಂದು ಎರಡು ಚಮಚದಷ್ಟು, ಇದನ್ನು ಸಹಿತ ಇದಕ್ಕೆ ನಾನೀಗ ಸೇರಿಸ್ಕೋತೀನಿ. ಇದೆಲ್ಲ ಹಾಕೊಂಡಾದ್ಮೇಲೆ ಒಂದು ಅರ್ಧ ಹೋಳು ಲಿಂಬೆಹಣ್ಣು ಪೂರ್ತಿ ಇದಕ್ಕೆ ಹಿಂಡ್ಕೊಂಡು ಬಿಡೋಣಂತ. ಈಗ ಇದನ್ನು ಚಲೋ ತೆಂಗ ಮಿಕ್ಸ್ ಮಾಡಿ ಸೈಡ್ಗೆ ಎತ್ತಿಟ್ಬಿಡೋಣಂತ. ನಿಮ್ಗೆ ಎಷ್ಟೊತ್ತು ಬೇಕೋ ಅಷ್ಟೊತ್ತು ಇದನ್ನು ಮ್ಯಾರಿನೇಟ್ ಮಾಡ್ಕೋಬಹುದು. ನಾನು ಒಂದು ಹದಿನೈದು ನಿಮಿಷ ಇದನ್ನು ಮ್ಯಾರಿನೇಟ್ ಮಾಡ್ಕೊಳತ್ತೀನಿ. ಅಷ್ಟರೊಳಗೆ ನಾವು ಚಿಕನ್ಗೆ ಏನೇನು ಒಗ್ಗರಣೆ ಬೇಕೋ ಅದನ್ನು ಹಾಕೊಂಡು ಬರೋಣಂತ ಬರ್ರಿ. ಸೊ ಚಿಕನ್ ಒಗ್ಗರಣೆಗೆ ನೋಡ್ರಿ ಇಲ್ಲೇ ಒಂದು ಬಾಳ್ಗೆ ಇಟ್ಕೊಂಡು ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ನಾನು ರಿಫೈನ್ಡ್ ಆಯಿಲ್ ಹಾಕೊಳಕತ್ತೀನಿ. ಎಣ್ಣೆ ಚಲೋ ತೆಂಗ ಬಿಸಿ ಆಗಬೇಕು. ಸೊ ಎಣ್ಣೆ ಚಲೋ ತೆಂಗ ಬಿಸಿ ಆದಮೇಲೆ ನೋಡ್ರಿ ಎರಡು ದೊಡ್ಡ ಉಳ್ಳಾಗಡ್ಡಿನ ಹಿಂಗೆ ಕಟ್ ಮಾಡಿಕೊಂಡು ಉದ್ದುದಕ್ಕೆ ಹಾಕೊಳಕತ್ತೀನಿ. ಹಾಕೊಂಡು ಆದಮೇಲೆ ಸೊ ಉಳ್ಳಾಗಡ್ಡಿನ ನೋಡ್ರಿ ಹಿಂಗೆ ಚಲೋ ತೆಂಗ ಮಿಕ್ಸ್ ಮಾಡ್ಕೊರಿ, ಚಲೋ ತೆಂಗ ಫ್ರೈ ಮಾಡಿರಿ ಒಂದು ಎರಡು ನಿಮಿಷ. ಆಮೇಲೆ ಇದಕ್ಕೆ ಒಂದು ಎರಡು ಉದ್ದಕ್ಕೆ ಹಿಂಗೆ ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ರಿ. ಹಾಕಾದ್ಮೇಲೆ ಇದನ್ನು ಸಹಿತ ಚಲೋ ತೆಂಗ ಎಣ್ಣೆಯಾಗ ಫ್ರೈ ಮಾಡ್ಕೋಬೇಕು. ಸೊ ಉಳ್ಳಾಗಡ್ಡಿ ಏನೈತಲ್ಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ಮಟ್ಟ ಫ್ರೈ ಮಾಡಿಕೊಂಡ್ರೆ ಸಾಕು. ಸೊ ನೋಡ್ರಿ ಒಂದು ಮೂರ್ನಾಲ್ಕು ನಿಮಿಷ ಆರಾಮ ಉಳ್ಳಾಗಡ್ಡಿ ಚಲೋ ತೆಂಗ ಹೈ ಫ್ಲೇಮ್ ಇಟ್ಕೊಂಡು ಬೇಕಾದ್ರೆ ಫ್ರೈ ಮಾಡ್ಕೊರಿ. ಹಿಂಗೆ ಗೋಲ್ಡನ್ ಬ್ರೌನ್ ಬರಬೇಕು. ಸೊ ಗೋಲ್ಡನ್ ಬ್ರೌನ್ ಆದಮೇಲೆ ಸೊ ಆಮೇಲೆ ನೋಡ್ರಿ ಒಂದು ಎರಡು ಹಿಂಗೆ ಜಾಮ್ ಟೊಮ್ಯಾಟೊನ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂಡೇನಿ. ಹುಳಿ ಟೊಮ್ಯಾಟೊ ಇದ್ರೆ ಒಂದೇ ಹಾಕೊಂಬಿಡ್ರಿ, ಯಾಕಂದ್ರೆ ಭಾಳ ಹುಳಿ ಹುಳಿ ಆಗಬಾರ್ದು. ಸೊ ಇಲ್ಲಿ ಜಾಮ್ ಟೊಮ್ಯಾಟೊ ತೊಗೊಂಡೇನಿ ಎರಡು. ಈಗ ಟೊಮ್ಯಾಟೊ ಏನೈತಲ್ಲ ಮೆತ್ತಗಾಗೋ ಮಟ್ಟ ಇದನ್ನು ಹುರ್ಕೋಬೇಕು. ಸೊ ಟೊಮ್ಯಾಟೊ ಮೆತ್ತಗಾದ ಮೇಲೆ ಏನೈತಿ ಒಂದು ಎರಡು ಚಮಚದಷ್ಟು ನಾನಿಲ್ಲಿ ಮಸಾಲೆ ಖಾರನ ಹಾಕೊಳತ್ತೀನಿ. ಸೊ ನೀವು ಅಚ್ಚ ಖಾರದ ಪುಡಿನೂ ಕೂಡ ಹಾಕೋಬಹುದು. ಆಮೇಲೆ ಎಲ್ಲದೂ ಇದಕ್ಕೆ ನಾನು ಮಸಾಲೆನ ಯೂಸ್ ಮಾಡತ್ತೀನಿ, ಡ್ರೈ ಮಸಾಲಿನ. ಸೊ ಹಾಗಾಗಿ ಆಲ್ರೆಡಿ ನನ್ನ ಹತ್ರ ಮಸಾಲೆ ಖಾರ ಇರೋದ್ರಿಂದ ಎರಡು ಚಮಚದಷ್ಟು ನಾನು ಮಸಾಲೆ ಖಾರನ ಹಾಕ್ಕೊಂಡೇನಿ. ಅದು ಹಾಕೊಂಡು ಆದಮೇಲೆ ನೋಡ್ರಿ ಇಲ್ಲೇ ಒಂದು ಅರ್ಧ ಚಮಚದಷ್ಟು ನಾನು ಗರಂ ಮಸಾಲಾನ ಸೇರಿಸ್ಕೊಳಕತ್ತೀನಿ. ಅರ್ಧ ಚಮಚ ಗರಂ ಮಸಾಲ ಆದಮೇಲೆ ಹಂಗೆ ಒಂದು ಅರ್ಧ ಚಮಚದಷ್ಟು ಧನಿಯಾ ಪುಡಿನೂ ಸಹಿತ ಇಲ್ಲೇ ಸೇರಿಸ್ಕೊಳಕತ್ತೀನಿ. ನೀವು ಅಚ್ಚ ಖಾರದ ಪುಡಿ ಹಾಕೊಳ್ಳೋದಾದ್ರೆ ಒಂದೊಂದು ಚಮಚ ಧನಿಯಾ ಪುಡಿ ಮತ್ತು ಗರಂ ಮಸಾಲಾನ ಸೇರಿಸ್ಕೋರಿ. ಹಂಗೆ ನೋಡ್ರಿ ಚಿಕನ್ ಮಸಾಲ ಸೇರಿಸ್ಕೊಳಕತ್ತೀನಿ ಒಂದು ಚಮಚದಷ್ಟು ನಾನಿಲ್ಲಿ. ಅಚ್ಚ ಖಾರದ ಪುಡಿ ಹಾಕೊಳ್ಳೋರು ಏನೈತಲ್ಲ ಸ್ವಲ್ಪ ನೀವು ಗರಂ ಮಸಾಲ, ಧನಿಯಾ ಪುಡಿ ಮತ್ತು ಚಿಕನ್ ಮಸಾಲ ಕ್ವಾಂಟಿಟಿನ ಹೆಚ್ಚಿಗೆ ಮಾಡ್ಕೋರಿ. ಆಲ್ರೆಡಿ ಮಸಾಲೆ ಖಾರದೊಳಗೆ ಎಲ್ಲ ಗರಂ ಮಸಾಲ, ಧನಿಯಾ ಪುಡಿ ಇರೋದ್ರಿಂದ ನಾನು ಸ್ವಲ್ಪ ಹಾಕ್ಕೊಂಡೇನಿ.
ಈಗ ಇದನ್ನು ಚಲೋ ತೆಂಗ ಎಲ್ಲ ಮಿಕ್ಸ್ ಮಾಡ್ಕೊರಿ. ಚಲೋ ತೆಂಗ ಮಸಾಲೆ ಎಲ್ಲ ಉಳ್ಳಾಗಡ್ಡಿ ಟೊಮ್ಯಾಟೊ ಜೊತೆ ಮಸ್ತಾಗಿ ಹಿಂಗೆ ಮಿಕ್ಸ್ ಆಗಬೇಕು. ಒಂದರಿಂದ ಎರಡು ನಿಮಿಷ ನೀವು ಆರಾಮಾಗಿ ಇದನ್ನು ಫ್ರೈ ಮಾಡ್ಕೊರಿ. ಫ್ರೈ ಮಾಡ್ಕೊಂಡು ಆದಮೇಲೆ ನಾವು ಇದಕ್ಕೆ ಈಗೇನು ಮ್ಯಾರಿನೇಟ್ ಮಾಡಿಟ್ಟಿದ್ವಲ್ಲ ಆ ಚಿಕನ್ನ ಸೇರಿಸ್ಬೇಕಾಗ್ತದೆ. ಚಿಕನ್ನ ನೋಡ್ರಿ ನೀವು ನಿಮ್ಗೆ ಯಾವಾಗ ಆಗ್ತದೆ ಅವಾಗನ ಮ್ಯಾರಿನೇಷನ್ ಮಾಡಿ ಇಡ್ಬೋದು. ಒಂದು ಅರ್ಧ ತಾಸು ಒಂದು ತಾಸು ಮುಂಚೆನೂ ಮಾಡಿ ಇಡ್ಬೋದು, ಅಥವಾ ಆಗ ಒಂದು ಹತ್ತು ನಿಮಿಷ ಇದೆಲ್ಲ ಒಗ್ಗರಣೆ ಹಾಕ್ಕೊಳ್ಳೋ ಮಟ್ಟ ಚಿಕನ್ನ ಮ್ಯಾರಿನೇಟ್ ಮಾಡಿಕೊಂಡು ಆಮೇಲೂ ಸಹಿತ ಸೇರಿಸ್ಕೋಬಹುದು. ಸೊ ನೋಡ್ಬೋದು ಇಲ್ಲಿ ಚಲೋ ತೆಂಗೆ ಹಿಂಗೆ ಎಣ್ಣೆ ಬಿಡು ಹಂಗೆ ಮಸ್ತಾಗಿ ಇದನ್ನು ಫ್ರೈ ಮಾಡ್ಕೊರಿ. ಸೊ ಈಗ ಇದಕ್ಕೆ ನಾವೇನು ಕಲಸಿಟ್ಕೊಂಡಿದ್ವಲ್ಲ ಆ ಚಿಕನ್ ಪೂರ್ತಿ ಹಾಕ್ಕೊಳಕತ್ತೀನಿ. ಸೊ ಚಿಕನ್ ಹಾಕೊಂಡಾದ್ಮೇಲೆ ಸೊ ಇದನ್ನು ಕಂಪ್ಲೀಟಾಗಿ ಎಲ್ಲ ಮಸಾಲೆ ಬೆರೆಯೋ ಹಂಗೆ ಮಸ್ತಾಗೆ ಒಂದು ಸಲ ಮಿಕ್ಸ್ ಮಾಡ್ಕೊರಿ. ನೋಡ್ರಿ ಚಲೋ ತೆಂಗ ಇದನ್ನು ಮಿಕ್ಸ್ ಮಾಡ್ಕೊರಿ. ಪೂರ್ತಿ ನಾವೇನು ಮಸಾಲೆ ಮಾಡಿಟ್ಕೊಂಡಿರ್ತೀವಿ ಆ ಮಸಾಲೆ ಎಲ್ಲ ಚಿಕನ್ಗೆ ಹತ್ಕೋಬೇಕು. ಸೊ ಹಂಗೆ ಇದನ್ನು ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಒಂದು ಐದರಿಂದ ಹತ್ತು ನಿಮಿಷ ಲೋ ಫ್ಲೇಮ್ನಾಗ ಇದನ್ನು ಬೇಯಾಕ ಬಿಟ್ಬಿಡ್ರಿ. ಸೊ ನೋಡ್ರಿ ಇಲ್ಲೇ ಒಂದಿಷ್ಟು ಚಿಕನ್ ಫ್ರೈ ಆಗ್ಯದ, ನಿಮ್ಗೆ ಕಾಣತದ ಸೈಡ್ ಎಣ್ಣೆ ಎಲ್ಲ ತೇಲಾಕತ್ತದ. ಚಿಕನ್ ನೀರೇನು ಬಿಟ್ಟಿರ್ತದ ಅದ ನೀರೊಳಗೆ ಚಿಕನ್ ಫ್ರೈ ಆಗ್ಯದ. ಸೊ ಇಲ್ಲಿ ನೀವೇನು ಮಾಡ್ಬೇಕಂದ್ರೆ ನಿಮ್ಗೆ ಹಿಂಗೆ ಡ್ರೈ ಏನಾರ ಬೇಕು, ಚಿಕನ್ ಗ್ರೇವಿ ಬೇಡ, ಸ್ವಲ್ಪ ಡ್ರೈ ಇರಲಿ, ಒಂದು ಸ್ಟಾರ್ಟರ್ಸ್ ಗತಿ ಇರಲಿ, ಅಥವಾ ಹಿಂಗೆ ಚಿಕನ್ ಈ ಥರ ಡ್ರೈ ತಿನ್ನೋಕೆ ಇಷ್ಟ ಆಗ್ಪಡೋರು ಏನು ಮಾಡಬಹುದು, ಇದಕ್ಕೆ ನೀವು ಜಸ್ಟ್ ಒಂದು ಕಾಲು ಕಪ್ ಅಥವಾ ಒಂದು ಎರಡು ಮೂರು ಚಮಚದಷ್ಟು ನೀರು ಹಾಕಿ ಲೋ ಫ್ಲೇಮ್ನ್ಯಾಗ ಇನ್ನೊಂದು ಐದರಿಂದ ಹತ್ತು ನಿಮಿಷ ಇದನ್ನು ಚಲೋ ತೆಂಗ ಚಿಕನ್ ಬೇಯೋ ಮಟ್ಟ ಬೇಯಿಸ್ಕೊಂಡು ಇದನ್ನು ಸ್ಟಾರ್ಟರ್ ಆಗಿನೂ ಯೂಸ್ ಮಾಡ್ಕೋಬಹುದು, ಅಥವಾ ನೀವು ರಸಮ್ ಜೊತೆ ಸೈಡ್ ತಿನ್ನೋಕ್ಕಾದ್ರೂ ಈ ಚಿಕನ್ನ ಯೂಸ್ ಮಾಡಬಹುದು. ಆದರೆ ಇಲ್ಲಿ ನಾನೇನು ಮಾಡತ್ತೀನಿ ಅಂದರೆ ಗ್ರೇವಿ ಮಾಡತ್ತೀನಿ. ಸೊ ಗ್ರೇವಿ ಮಾಡೋದ್ರಿಂದ ನಾನು ಇದಕ್ಕೆ ಒಂದು ಗ್ಲಾಸ್ ಅಷ್ಟು ಈಗ ಬಿಸಿ ನೀರನ್ನ ಸೇರಿಸ್ಕೋತೀನಿ. ಸೊ ನೋಡಿರಿ ಇದೇ ಮೆಥಡ್ ಒಳಗೆ ನೀವು ಮೂರು ಥರ ಚಿಕನ್ ಮಾಡ್ಕೋಬಹುದು, ಅದನ್ನೆಲ್ಲ ನಾನು ನಿಮಗೆ ತೋರ್ಸಾಕತ್ತೀನಿ. ಸೊ ಈಗ ಫಸ್ಟ್ ತೋರಿಸಿದ್ನಲ್ಲ ಡ್ರೈ ಚಿಕನ್, ಹಂಗೆ ಮಾಡಿಕೊಂಡು ಇಳಿಸ್ಕೊಂಡು ನೀವು ಸರ್ವ್ ಮಾಡ್ಕೋಬೋದು. ಇಲ್ಲ ಹಿಂಗೆ ಒಂದು ಗ್ಲಾಸಷ್ಟು ಬಿಸಿ ನೀರನ್ನ ಹಾಕಿ ಚಲೋ ತೆಂಗಿದನ್ನು ಮಿಕ್ಸ್ ಮಾಡ್ಕೊರಿ. ನೋಡ್ರಿ ಇಲ್ಲಿ ಕನ್ಸಿಸ್ಟೆನ್ಸಿ ಗ್ರೇವಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ನೋಡಿಕೊಂಡು ಹಾಕೋಬೇಕಾಗ್ತದೆ. ಹಾಕೊಂಡಾದ್ಮೇಲೆ ನೋಡ್ರಿ ಮತ್ತೊಂದು ಹತ್ತರಿಂದ ಹದಿನೈದು ನಿಮಿಷ ನೀವು ಚಿಕನ್ ಬೇಯೋ ಮಟ್ಟ ಇದನ್ನು ಮುಚ್ಚಳ ಮುಚ್ಚಿ ನೀವು ಚಲೋ ತೆಂಗ ಮಿಕ್ಸ್ ಮಾಡಿಕೊಂಡು ನಿಮ್ಗೆ ಇಷ್ಟ ಏನಾರ ಗ್ರೇವಿ ಬೇಕು ಅಂದ್ರೆ ನೀವು ಹಿಂಗೆ ಇಟ್ಕೋಬಹುದು. ಸೊ ಇದು ಚಿಕನ್ ರೆಡಿ ಆಗ್ತದೆ. ಇಲ್ಲಪ್ಪ ಇದನ್ನು ಇನ್ನೂ ರುಚಿ ಹೆಚ್ಚಿಸಬೇಕು, ಇನ್ನೂ ಹೆಚ್ಚು ಗಾಢವಾಗಿ ಅಂದ್ರೆ ಇದನ್ನು ಸ್ವಲ್ಪ ಗಟ್ಟಿಯಾಗಿ ಗ್ರೇವಿ ಮಾಡ್ಕೋಬೇಕಂದ್ರೆ ಇನ್ನೊಂದು ಟಿಪ್ಸ್ ಹೇಳ್ತೀನಿ. ಇಲ್ಲೇ ಒಂದು ಹತ್ತರಿಂದ ಹನ್ನೆರಡು ಗೋಡಂಬಿ ಮತ್ತು ಒಂದು ಅರ್ಧ ಅಡಿಯಷ್ಟು ಕೊತ್ತಂಬರಿ, ಒಂದು ಚಮಚದಷ್ಟು ಗಸಗಸಿನ ಹಾಕ್ಕೊಂಡು ಇದನ್ನು ನಾನು ನೀರು ಹಾಕಿ ಸಣ್ಣಗೆ ರುಬ್ಕೊಂಡು ಬರ್ತೀನಿ. ರುಬ್ಕೊಂಡ್ಬಂದು ನೋಡ್ರಿ ಇಲ್ಲಿ ಏನು ಮಾಡಬೇಕು ಅಂದರೆ ಈ ಮಿಶ್ರಣನ ಇದಕ್ಕೆ ಸೇರಿಸ್ಕೋಬೇಕು.
ಇಲ್ಲ ನಿಮ್ಗೆ ಈ ಮಿಶ್ರಣ ಬೇಡ, ನೀವು ಜಸ್ಟ್ ಹಾಗೆ ಮಾಡ್ಕೋತೀರಿ ಅಂದ್ರೆ ಅದೇನು ನಾವು ನೀರು ಹಾಕಿದ್ವಲ್ಲ ಬಿಸಿನೀರು, ಅವಾಗ ಚಲೋ ತಂಗ ಕುದಿಸಿ ತಕ್ಕೊಂಡ್ಬಿಟ್ರೆ ಅದು ಚಿಕನ್ ಮಸಾಲ ರೆಡಿ ಆಗ್ತದೆ. ಆದರೆ ಇದ್ರದ್ದು ಇನ್ನೂ ಸ್ವಲ್ಪ ರಿಚ್ನೆಸ್ ಕೊಡಾಕ, ಇನ್ನೂ ಸ್ವಲ್ಪ ಟೇಸ್ಟ್ ಹೆಚ್ಚಿಗೆ ಮಾಡಾಕ, ಒಂದು ಸ್ವಲ್ಪ ರೆಸ್ಟೋರೆಂಟ್ ಸ್ಟೈಲ್ನಾಗ ಮಾಡಬೇಕು ಅಂತ ಅಂದಾಗ ಈ ಥರ ಗೋಡಂಬಿ, ಗಸಗಸೆ ಮತ್ತು ಕೊತ್ತಂಬರಿನ ಹಾಕಿ ಏನೋ ನೀರು ಹಾಕಿ ಚಲೋ ತೆಂಗ ರುಬ್ಬಿ ಪೇಸ್ಟ್ ಮಾಡಿ ಅದನ್ನು ಇದಕ್ಕೆ ಸೇರಿಸ್ಕೊಂಡು ಈಗ ನೋಡ್ರಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಚಿಕನ್ನ ಬೇಯಿಸ್ಕೋಬೇಕು. ಸೊ ಒಂದೇ recipe ನ ಮೂರು ಥರ ನಾನು ನಿಮ್ಗೆ ತೋರಿಸ್ಕೊಟ್ಟಿನಿ. ಸೊ ಯಾವ್ಯಾವ ಹಂತದೊಳಗೆ ಹೆಂಗೆ ಹೆಂಗೆ ಇದು ಮಾಡ್ಕೋಬೇಕಂತ ನೋಡ್ರಿ. ಈಗ ಒಂದು ಹತ್ತು ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡು ಆದಮೇಲೆ ಚಿಕನ್ನು ಹಿಂಗೆ ರೆಡಿ ಆಗ್ಯದ. ಸೊ ನೋಡ್ರಿ, ಸ್ವಲ್ಪ ಗಟ್ಟಿಯಾಗಿ ಗ್ರೇವಿ ಬರಲಿ ಅಂತ ಹೇಳಿ ನಾನು ಸ್ವಲ್ಪ ಗೋಡಂಬಿನ ಮಿಕ್ಸ್ ಮಾಡಿ ಹಾಕ್ಕೊಂಡೇನಿ. ಇಲ್ಲಿ ನೋಡ್ಬೋದು ನೀವು ಎಷ್ಟು ಮಸ್ತ್ ಕಾಣತೈತಿ ಚಿಕನ್ ಅಂತ ಹೇಳಿ. ಸೊ ನೋಡಿದ್ರಲ್ಲ, ಈ ಚಿಕನ್ ಈಗ ರೆಡಿ ಆಗ್ಯದ. ಸೊ ಮಸ್ತಾಗಿರ್ತದ ಟೇಸ್ಟು, ಎಲ್ಲ ಥರನೂ ಟೇಸ್ಟ್ ಚಲೋ ಆಗ್ತದ. ಗೋಡಂಬಿ ಹಾಕಿಟ್ಕೊಂಡಾಗ ಇನ್ನೊಂದು ಟೇಸ್ಟ್ ಇರ್ತದ. ಅದಕ್ಕಿಂತ ಮುಂಚೆ ಜಸ್ಟ್ ಮಸಾಲೆಗಳು, ಡ್ರೈ ಮಸಾಲೆ ಎಲ್ಲ ಹಾಕಿಟ್ಕೊಂಡು ಗ್ರೇವಿ ಮಾಡ್ಕೊಂಡಾಗ ಅದೊಂಥರ ಟೇಸ್ಟು. ಅದಕ್ಕಿಂತ ಮುಂಚೆ ನಾನು ನಿಮಗೆ ತೋರಿಸಿದೆ ಡ್ರೈ ಕೂಡ ಹೆಂಗೆ ಮಾಡ್ಕೋಬೋದು ಅಂಥೇಳಿ, ಅದೊಂಥರ ಟೇಸ್ಟು. ಸೊ ಎಲ್ಲ ಟೇಸ್ಟ್ಗಳು ಮಸ್ತ್ ಇರ್ತದ. ನೀವು ಎಲ್ಲ ಥರನೂ ಇದೇ ಒಂದೇ recipe ನ ಯೂಸ್ ಮಾಡಿ ಮೂರು ಥರದ್ದು ಚಿಕನ್ನ ನೀವು ರೆಡಿ ಮಾಡ್ಕೋಬಹುದು. ಸೊ ಭಾರಿ ಟೇಸ್ಟ್ ಇರ್ತದ. ಸೊ ನೋಡ್ರಿ, ಇಲ್ಲೇ ಚಿಕನ್ ಸಹಿತ ಎಷ್ಟು ಮಸ್ತ್ ಬೆಂದದ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಪ್ಲೀಸ್ ಕನ್ಫ್ಯೂಸ್ ಆಗಕ್ಕೆ ಹೋಗಬೇಡ್ರಿ, ಯಾವ್ಯಾವ ಹಂತದೊಳಗೆ ಏನು ಮಾಡಬೇಕು ಅನ್ನೋದನ್ನು ಡೀಟೇಲ್ ಆಗಿ ತೋರಿಸ್ತೀನಿ. ನಿಮ್ಗೆ ಮೂರು ಥರದೊಳಗೆ ಯಾವ ಥರದ್ದು ಬೇಕಾದ್ರೂ ಇದನ್ನು ಚಿಕನ್ನ ಮಾಡ್ಕೋಬಹುದು. ಸೊ ನೋಡ್ರಿ, ಇಲ್ಲೇ ಎಷ್ಟು ಮಸ್ತ್ ಆಗ್ಯದ ನೋಡ್ರಿ. ಭಾರಿ ಚಂದ ಪೀಸ್ ಕೂಡ ಅಷ್ಟ ಚಂದ ಬೆಂದಿರ್ತಾವು, ರುಚಿನೂ ಭಾಳ ಟೇಸ್ಟ್ ಆಗಿರ್ತದೆ. ಎಲ್ಲ ಮಸಾಲೆ ಚಿಕನ್ ಹಿಡ್ದಿರೋದ್ರಿಂದ ಚಿಕನ್ ಪೀಸು ಸಹಿತ ತಿನ್ನಾಕ ಮಸ್ತ್ ಅನಿಸ್ತದೆ. ಸೊ ನೋಡ್ಬೋದು, ಜ್ಯೂಸಿ ಜ್ಯೂಸಿ ಸಾಫ್ಟಾಗಿ ಎಷ್ಟು ಚಂದ ಚಿಕನ್ ರೆಡಿ ಆಗ್ಯದ. ಸೊ ಚಿಕನ್ ಕಂಪ್ಲೀಟಾಗಿ ರೆಡಿ ಆಗದೆ ಇದು ಸರ್ವ್ ಮಾಡಬೇಕೀಗ. ಸರ್ವ್ ಮಾಡೋಕ್ಕಿಂತ ಮುಂಚೆ ಮುಚ್ಚಳ ಮುಚ್ಚಿ ಸ್ಟವ್ ಆಫ್ ಮಾಡಿ ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಚಿಕನ್ ಸೆಟ್ ಆಗಕ್ಕೆ ಬಿಟ್ಟು ನಾವು ಚಿಕನ್ನ ಸರ್ವ್ ಮಾಡ್ಕೋಬಹುದು. ನೋಡ್ರಿ, ಗ್ರೇವಿ ಮತ್ತು ಥಿಕ್ನೆಸ್ ಬಂದದ, ಎಷ್ಟು ಟೇಸ್ಟ್ ಇರ್ತದ ನೋಡ್ಬೋದು ನೀವು, ಭಾರಿ ಮಸ್ತ್ ಟೇಸ್ಟ್ ಇರ್ತದ. ಈ recipe ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಕ್ಕೆ ಹೋಗಬೇಡ್ರಿ. ಹಂಗೆ ಹಿಂದಿನ ನಾನು ನಾನ್ವೆಜ್ recipe ಗಳು ಭಾಳ ಅಷ್ಟ ಹಾಕೀನಿ ನಾನು. ಸೊ ಆ ರೆಸಿಪೀಸ್ನು ಸಹಿತ ಒಂದ್ಸಲ ನೋಡ್ಕೊಂಬರ್ರಿ, ನಿಮ್ಗೆ ಇಷ್ಟ ಆಗ್ಬೋದು ಅಂದ್ಕೊಂಡಿನಿ. ಸಿಗ್ತೀನಂತ ನಿಮಗೆ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋದಾಗ. ಅಲ್ಲಿ ಮಟ್ಟ ಟೇಕ್ ಕೇರ್, ಧನ್ಯವಾದಗಳು, ನಮಸ್ಕಾರ ಎಲ್ಲರಿಗೂ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂಥೇಳಿ ವಿಡಿಯೋನ ಎಂಡ್ ಮಾಡಕತ್ತೀನಿ. Thank you so much for watching.